ಅದರಲ್ಲಾಗಿ ನಿಲ್ಲಿ, ಎಲ್ಲರೂ ನಿಲ್ಲಲ್ಲಿ. ಅಲ್ಲಿ ಅಲ್ಲಿ ನಿಲ್ರಿ ಆಯ್ತಾ?
ಯಾರವ ಕೇಳಿದ್ ನಿಮ್ಗೆ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಗಡಾಯಿಕಲ್ಲು ಅಂದ್ಕೊಂಡು ಬೆಂಗಳೂರಿಂದ ಇಲ್ಲಿ ಗಂಟ ಬಂದ್ವಿ, ಮುನ್ನೂರು ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತು ಕಿಲೋಮೀಟ್ರು. ಇಲ್ಲಿ ನೋಡಿದ್ರೆ ಬಿಡಲ್ಲ ಅಂತ ಹೇಳ್ತಾರೆ. ಡಿ ಸಿ ಆರ್ಡ್ರ್ ಆಗಿದೆಯಂತೆ ಮೂರು ತಿಂಗಳಿಂದ ಅಥವಾ ಒಂದು ತಿಂಗ್ ಒಂದು ಹದಿನೈದು ದಿನದಿಂದ ಇರೋದು.
ಒಳಗೆ ಹೋಗ್ತಾರೆ ಅಂತ ಕಾಯ್ತಾವ್ರೆ, ಯಾರೋ ಕದ್ಬಿಟ್ಟು ಹೋಗಿದಾರೆ ಅಂತ ನಾಲ್ಕು ಜನ ಕಾಯ್ತಿದಾರೆ ಅವರು.
ಓ,
ಆರ್ಡರ್ ಬಿಡು, ಆರ್ಡರ್ ಆಗಿರ್ತವೆ.
ನಾಲ್ಕು ಜನ.
ಯಾರೋ ಸ್ವಲ್ಪ ಜನ ಹೋಗಿದ್ದಾರೆ ಅಂತ ಕಾಣಿಸ್ತಾರೆ ಮೇಲೆ.
ಹಾಂ, ನಮಗೂ ಕಾಣಿಸಿದ್ರು. ಬಿಡಲ್ಲ ಅಲ್ಲಿ ನೋಡ್ರೆ ಬಿಡಲ್ಲ ಅಂತ ಬಂದರು. ಇಲ್ಲಿ ನೋಡ್ರಿ ಯಾರೋ ಮೇಲ್ಗಡೆ.
ಹೇಳಿದ್ರು ಬಿಡಲ್ಲ ಅಂತ. ನಾವು ನೋಡು ಬಿಡ್ತಾರೆ, ನಾವು ಬಂದು ಮಂತ್ ಎಂಡ್ ಬಂದಿದ್ದು ಕರೆಕ್ಟ್ ಇತ್ತು. ಮೂವತ್ತಾರು ಬಿಟ್ಟಿದ್ರು, ನಾನು ಹೋಗಿ ಬಂದಿದ್ದೆ.
ಅಯ್ಯೋ, ಲಿಟ್ರಲಿ ಅಣ್ಣ, ಅಲ್ಲಿಂದ ಇಷ್ಟು ಜನ ಎಲ್ಲ ಒಂದೇ ಪ್ಲೇಸ್ಗಂತ ಬಂದಿದ್ದೀವಿ.
ಕದ್ದೋಗಿರೋದಂತವ್ರು.
ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ರೋಡಲ್ಲಿ ಒಂದು ಸೈಡು. ನಾನು ನೈಟ್ ಅಷ್ಟು ಬೆಂಗ್ಳೂರಿಗೆ ಹೋಗ್ಬೇಕಣ್ಣ.
ಇದೊಂದು ನೋಡ್ಕೊ ಹೋಗೋಣ ಅಂತ ಬಂದಿದ್ದೀವಿ ನೀವು.
ನೀವು ನೆಕ್ಸ್ಟ್ ಯಾವ ಕಡೆ
ನಾವು ಧರ್ಮಸ್ಥಳ ಹೋಗ್ತೀವಿ.
ಅಣ್ಣ?
ಧರ್ಮಸ್ಥಳ ಇದೇ ಲಾಸ್ಟ್ ಪಾಯಿಂಟ್ ಇದ್ದಿದ್ದು ನಮ್ದು.
ಧರ್ಮಸ್ಥಳ.
ಇದಾದ್ಮೇಲೆ ಧರ್ಮಸ್ಥಳ. ನಾವು ಕೂರ್ಗ್ ಹೋಗಿ ಬಂದಿದ್ದು.
ಓಕೆ
ನಾ ತಲೆಗೆ ನೂರು ನೂರು ಕೊಟ್ರೆ ಆಗಲ್ವಾ?
ಅಣ್ಣ, ಇನ್ನಿನ್ನೂರು ರೂಪಾಯಿ ಬೇಕಾದ್ರೂ ಕೊಡ್ತೀವಣ್ಣ. ಇನ್ನಿನ್ನೂರು, ಎರಡು ಸಾವಿರ. ಡಿ ಸಿ ಕಾಲ್
ಎಷ್ಟು ದಿನ ಆಯ್ತು ಕ್ಲೋಸ್ ಮಾಡಿ? ಎಷ್ಟು ದಿನ ಆಯ್ತು ಸರ್ ಕ್ಲೋಸ್ ಮಾಡಿ?
ಎರಡು ವಾರನಾ? ಗೂಗಲಲ್ಲಾದ್ರೂ ಹಾಕ್ಬೇಕು ತಾನೇ. ಥೂ. ಹ್ಞೂ, ಯಾರೋ ಮೂರು ಜನ ಬೇಲಿ ಎಗ್ರಿ ಹೋಗ್ಬಿಟ್ಟಿದ್ರಂತೆ, ಇಟ್ಕೊಂಡು ಕೂತವ್ರೀಗ. ಐದು ಜನನಾ? ನಾವು ಅಲ್ಲಿ ಅಲ್ಲಿ ನೋಡ ಇವರೇ ನೋಡಿದ್ದು ಅನ್ಸುತ್ತೆ ನಾವು.
ನಾನು ಅದನ್ನೇ ಹೇಳಿದ್ದು, ವೇವ್ ಮಾಡ್ತಿದ್ರು ಅಂದ್ರೆ.
ಅಲ್ಲ, ಇನ್ಸ್ಟ್ರಕ್ಷನ್ ಇದ್ದ ಅಲ್ಲ, ಬರ್ ಬರ್ಬೇಕಂತ ಗೊತ್ತಿದ್ಮೇಲೆ ಏನಕ್ಕೆ ಹೋಗ್ಬೇಕು? ಬೋರ್ಡ್ ಹಾಕಿದ್ದಾರೆ ಹೋಗಂಗಿಲ್ಲ ಅಂತ, ಏನಕ್ಕೆ ಹೋಗ್ಬೇಕು?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅವರು ಕೇಳ್ತೀನಿ ತಡಿ ಅವ್ರನ್ನ. ಅಣ್ಣ ಹೆಂಗ್ ಅಣ್ಣ, ಈ ಈ ದಾರಿ ಬಿಟ್ರೆ ಎಲ್ಲೋಗಕ್ಕಾಗುತ್ತೆ?
ಅವ್ರು ಕಳ್ಳರ ತರ ಹೋಗಿದ್ದಾರೆ, ಅವರಿಗೆ ಕಾಲಿಸ್ತೇವೆ ನಾವು ಈಗ.
ಯಾಕೆ ಹಂಗೆ ಹೋಗಿದಾರಾ?
ಸೌತ್ ಕೇಂದ್ರ ಏನಂತ ಗೊತ್ತಾಗ್ಬೇಕು, ಗೊತ್ತು ಮಾಡ್ತೇವೆ ನಾವು.
ಮಾಡಿ ಮಾಡಿ.
ಸೌತ್ ಕೇಂದ್ರ ಏನಂತ ಗೊತ್ತು ಮಾಡ್ತೇವೆ. ಕಳ್ಳರನ್ನು ನಾವು ಬಿಡುವುದಿಲ್ಲ ಇಲ್ಲಿ.
ಅವ್ರ ಅವ್ರ ಗಾಡಿಗಳು ಯಾವುದು?
ಗಾಡಿಯಲ್ಲಿ ಅಲ್ಲಿಟ್ಟಿದ್ದಾರೆ ದರ್ಗಾ ಹತ್ರ.
ಓ, ಓಕೆ ಓಕೆ.
ಅದರಲ್ಲಾಗಿ ನಿಲ್ಲಿ, ಎಲ್ಲರೂ ನಿಲ್ಲಲ್ಲಿ. ಅಲ್ಲಿ ಅಲ್ಲಿ ನಿಲ್ರಿ ಆಯ್ತಾ?
ಯಾರವ ಕೇಳಿದ್ ನಿಮಗೆ?
ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಮ್ಮಪ್ಪಂದ ಇದು, ಹಾ ನಿಮ್ಮಪ್ಪಂದ ನಮ್ಮಪ್ಪಂದ ಇದು, ಕೇಳ್ಕೊಂಡು ಹೋಗ್ಬೇಕು ತಾನೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅದು ಗೌರ್ಮೆಂಟ್ ಬೋರ್ಡ್ ಹಾಕಿಲ್ವಾ? ಗೌರ್ಮೆಂಟ್
ಬೋರ್ಡ್ ಹಾಕಿಲ್ವಾ ಇಲ್ಲಿ? ನೋಡ್ಕೊಂಡು ಹಾಕಲ್ಲ ನಿಮ್ಗೆ. ನಿಮ್ಮ ಪರ ಹೋಗಿ ಹೇಳ್ತಾ ಇದ್ದೀನಿ ಅಣ್ಣ, ನಿಮ್ಮ ಪರವಾಗಿ ಹೇಳ್ತಾ ಇದ್ದೀನಿ. ನಮ್ಮನ್ನು ಬಿಟ್ಟಿಲ್ವಲ್ಲ ಆ ಆಕ್ರೋಶದಿಂದ ಹೇಳ್ತಾ ಇದ್ದೀನಿ.
ಕನ್ನಡ ಬರಲ್ವಾ? ನೋಟಿಸ್ ಬೋರ್ಡ್ ಇದೆ ಇಲ್ಲಿ.
ಕನ್ನಡ ಬರಲ್ಲ ನಿಮಗೆ, ತಮಿಳಲ್ಲಿ ಹಾಕ್ಬೇಕಾ?
ಇಂಗ್ಲೀಷಲ್ಲಿ ಹಾಕ್ಬೇಕಾ?
ಅಣ್ಣ ನೀವು ನೆಗಾಡ್ಬೇಡಿ, ನಂಗೆ ನೆಗ ಬರ್ತದೆ ಆಮೇಲೆ. ನೀವು ಫುಲ್ ಸ್ಟ್ರಾಂಗ್ ಆಗಿರ್ಬೇಕು ಇವಾಗ.
ಆದ್ರೂ ನಿಮ್ಮ ಭಾಷೆ ಸಿಂಧಿ
ಡಿಸ್ಟಿಕ್ ಡಿ ಸಿ ಆಗಿದೆ, ನಂಗೆ ಉಸಿರು ಕಟ್ಕೊಂಡ್ಬಿಡ್ತದೆ. ನಮ್ಮನ್ನು ಬಿಟ್ಟಿಲ್ಲ, ಅದಕ್ಕೆ ಆಕ್ರೋಶ. ತಿಗಾಬ್ರಿ ಇದೆ. ಮುನ್ನೂರ ಇಪ್ಪತ್ತು ಕಿಲೋಮೀಟ್ರಿಂದ ಬಂದಿದ್ದೀವಿ ಇದಕ್ಕೆ ಅಂತಾನೆ.
ಸಿಗ ಹೊಡ್ಕೊಂಡ್ರು ಬರಲ್ಲ ಅಂತ ಹೋಗ್ಬಿಟ್ಟರು.
ಕದ್ದು ಅದನು.
ರಿಸ್ಕಿ ರಿಸ್ಕಿ ಇದು ಮಾಡೋರೆ.
ಒದೆ ಕೊಡಲ್ಲಂತೆ, ಕರ್ಕೊಂಡು ಹೋಗ್ತಾರಂತೆ ಸ್ಟೇಷನ್ಗೆ ಹೇಳಿದಾರಂತೆ.
ಅಯ್ಯ ಪ್ಲೀಸ್ ಕರ್ಕೊಂಡು ಹೋಗಿ, ನಮಗೂ ಆಫೀಸಲ್ಲಿ ಕೆಲಸ ಮಾಡ್ಬೇಕು.
ಮಾಡ್ತೀವಿ. ಹಾ
ಕನ್ನಡ ಬರಲ್ಲ ಅಂತವ್ರೆ.
ಕನ್ನಡ ಬರಲ್ಲ? ಓ ಚಟ್ಟನೇ ಇವರು. ಪಾಪ. ಆದ್ರೂ ಆದರೂ ಮುಚ್ಕೊಂಡು ಇರ್ಬೇಕು ತಾನೆ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ತಾನೆ, ಅಲ್ಲಿ ಯಾರು ಕೇಳ್ಕೊಂಡು ಹೋಗ್ಬೇಕು ತಾನೆ.
ಈಗ ಪೊಲೀಸ್ ಬರ್ತಾರ?
ಬರ್ತಾರಂತೆ. ಇವ್ರು ಗೂಗಲಲ್ಲೂ ಅಪ್ಡೇಟ್ ಮಾಡಿಲ್ಲ. ಈ ಕ್ಲೋಸ್ ಅಂದರೆ ಗೂಗಲಲ್ಲಿ ಅಪ್ಡೇಟ್ ಅಪ್ಡೇಟ್ ಮಾಡ್ಬೇಕು ತಾನೆ ಇವರು.
ಅಟ್ಲೀಸ್ಟ್ ಅಪ್ಡೇಟ್
ಅದು ಅದನ್ನು ಅದನ್ನು ಮಾಡಿಲ್ಲ. ನಾವು ಬರೋದಾರ ತಪ್ಪಿತ್ತು, ತಿಗಾ ಮುಚ್ಕೊಂಡು ಮನೇಲಿ ಇರ್ತಿದ್ವಿ. ಮೂರು ಸಾವಿರ ಮೂರುವರೆ ಸಾವಿರ ರೂಪಾಯಿ ಖರ್ಚಾಗ್ತಿತ್ತು ಇವಾಗ.
ಏನೇನ್ ಬಾರಿ ಬಿದ್ಕೊಂಬಂದ್ವಿ. ಅದು ರಾತ್ರಿ
ಏ ಇವ್ನ ಯಾವನ ಸೆಡೆ ನನ್ ಮಗ?
ಎಲ್ಲ ನಿದ್ದೆ ಬೇರೆ.
ಹ್ಞೂ, ಒಂದು ವಾರಲ್ಲಿ ಬಂದಿದ್ದೀವಿ ಎಲ್ಲ ಅನ್ಭವಿಸ್ಕೊಂಡು.
ಮೂರ್ ಅವರ್ ಕುತ್ಕೊಂಡಿದ್ದೆ, ಮೂರ್ ಗಂಟೆ ಏನೇನೋ
ಥೂ, ಹೊಡೀರಿ ಹೊಡೀರಿ ಮಾರ್ರೆ ಅವಂಗೆ.
ಸುಮ್ಮನೆ ಕೋಲ್ ತಂದಿರೋದು ವೇಸ್ಟ್ ಕೋಲು. ಸಿಕ್ಕಾಕೊಂಬಿಡಿ ಕೋಲ, ಕೋಲ್ ಸಿಕ್ಕಾಕೊಂಬಿಡಿ.
ಚಡ್ಡಿ ಬಿಚ್ಚಿ ಫಸ್ಟು ಹಂಗೆ ಹೊರಟ ಮಾಡೋಣ.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು ವರ್ಷ ನನ್ ಮಗ, ಕಚರ ನನ್ ಮಗ.
ಅವ್ರು ಕನ್ನಡ, ಅವ್ರು ಕೇರಳ.
ನಡಿಯೋ, ನಾನು ಕುದುರ್ಸ್ಕೊಂಬತ್ತೀನಿ ನಡೀರಿ.
ಹಾಂ, ನಾನೇನು ಅಂದೆ ಇವಾಗ?
ನಾನು ನಾನು ಮಾತಾಡ್ಕೊಂಬತ್ತೀನಿ, ಮಾತಾಡಿ. ನನ್ನ ಶಾಟ ಬಿಡ, ದೆಂಗ್ಸ್ಕೊ ಹೋಗ್ರಿ.
ಏನಂತೆ? ನಮ್ಮ
ನೀವೆಲ್ಲ ಫ್ರೆಂಡ್ಸ್.
ಪಾಪ ಗುರು ಅವ್ರನ್ನ ಬಿಡ್ತಾನೇ ಇಲ್ಲ. ಅಣ್ಣ ಅಣ್ಣ ಬಕ್ಕೋತಾರೆ ಎಲ್ಲ ಒಂದೇಟ್ ಹಾಕ್ಬಿಡ್ರಿ. ಕ್ಲೋಸ್ ಕ್ಲೋಸ್ ಅಣ್ಣ. ಅಲ್ಲಿ ಅಣ್ಣ ಹುಡುಗರು ಬರ್ತಾರೆ ಹೇಳ್ಬಿಡ್ರಿ ಅವರು ಕ್ಲೋಸ್ ಅಂತ. ಹಾಂ, ಗಾಡಿ ರೋಡಲ್ಲಿ ನಿಲ್ಲಿಸ್ಬಿಟ್ರು. ಪಾಪ ಬೇಡ್ಕೋತಾವ್ರೆ. ಏ ಇಳಿದ್ರೆ ಇಳಿದ್ರೆ ಬೀಳ್ತಾವೀಗ. ಯಾರು? ಹಾ, ಹೊಡೆಯಕ್ಕೆ ಆ ಅಣ್ಣ ಅಲ್ಲಿ ಹೋಗ್ತಾನ ನೋಡ್ರಣ್ಣ. ಬರ್ತಾರ್ರಿ, ಕುಂಡ್ ಕುಂಡಿ ಮೇಲೆ ಬಿಡ್ತಾರ ಅಂದ. ಓಯ್ ಬಾಯ್ಸ್, ಮಂಜು ಮೇಲೆ ಬಾಯ್ಸ್, ಅಂಟ್ಕೊಡ್ರಿ ಒಂದೊಂದು ಅಷ್ಟೇ, ಮುಗೀತು. ಎಂತ ಮಾಡ್ತಾರೆ ಅಂಕಲ್ ಅವ್ರಿಗೆ? ಅವ್ರಿಗೆ
ಯಾರಿಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅವರಿಗೆ ಒಂದೊಂದು ಸಾವಿರ ಫೈನ್ ಹಾಕ್ತೇವೆ, ಬಿಡ್ತೇವೆ ಅಷ್ಟೇ, ಆಯ್ತಾ?
ಒಂದೊಂದು ಸಾವಿರ
ಎಲ್ಲರಿಂದ ಅಲ್ಲ, ಒಬ್ಬೊಬ್ರಿಗೆ ಆಗ್ತದೆ, ಐನೂರು ಐನೂರು ರೂಪಾಯಿ ಆಗ್ತದೆ. ನೀವು ಹೋಗ್ರಿ, ನಿಮ್ಗೆ ಎಷ್ಟೇ ಸರ್ ಹೇಳುದು?
ಹಣ ಮುನ್ನೂರ
ಎಲ್ಲಿಗೆ ಅಂತೇಳಿ ಬಂದೆ, ಬಂದಾದ ಮೇಲೆ ಹೇಗೆ ಬಿಡ್ಲಿಕ್ಕೆ ಆಗ್ತದೆ ಇಲ್ಲಿ? ನಿಮ್ಗೆ ಗೊತ್ತಾ?
ವೇ, ಚಾನ್ಸೇ ಇಲ್ಲ, ನೋ ವೇ. ನಿಮ್ಗೆ ಯಾಕೆ?
ಅಲ್ಲಿ ಗಂಟು ಹೋಗಿದ್ರಂತೆ
ಅವ್ರಿಗೆ ಕಮ್ಯುನಿಕೇಶನ್ ಪ್ರಾಬ್ಲಮ್ಮು. ಅವರು ಕೈ ಆಯ ಅಂತ ಅವರು ಇವರಿಗೆ ನಾಗಿ ಕನ್ನಡ ಬರಲ್ಲ ಅಂಕಲ್ಲಿ ಗೊತ್ತು.
ಇವರು ತಿಗಾ ಮುಚ್ಕೊಂಡು ಹೋಗಲ್ಲ ಅಂತ ಹೋಗಿದ್ರು. ಆದರೂ ಪಾಪ ಗುರು, ಅವು ಗೊತ್ತಿಲ್ಲದೆ ಹೋಗೋರು ಏನೋ ಒಂದು ಗೊತ್ತಿಲ್ಲ.
ಆದರೂ ಆ ಟೀಚರ್ ಇಷ್ಟ ಆದರು ಅವ್ರ ದೊಣ್ಣೆ, ಅವ್ರ ಟಾಕಿಂಗ್ ಸ್ಟೈಲು.
ಟೀಚರು
ವಾ, ಹೋದ್ರು. ಹೆಡ್ ಮಾಸ್ಟರ್ ಬರ್ತಾರೆ, ಹೆಡ್ ಮಾಸ್ಟರ್ ಬರ್ತಾರೆ ಪಕ್ಕದಲ್ಲಿ.
ಅವ್ರೇ ಅವ್ರು ಹೇಳ್ತಾವ್ರೆ. ಹೆಡ್ ಮಾಸ್ಟ್ರು ಪಕ್ಕ ಹೋದ್ರಾ?
ಅಲ್ಲಿ ಬರ್ತಾವ್ರು ನೋಡಿ.
ಹೆಡ್ ಮಾಸ್ಟ್ರು ಬಂದರು ಇವಾಗ.
Master, oh welcome sir, morning sir.
ಹಾಂ,
ಹ್ಞೂ, ಸಭೆ ಮೀಟಿಂಗಲ್ಲಿ ಹೋಗಿ ಕರ್ಕೊಂಡೋಗಿ ಒಬ್ಬೊಬ್ಬರನ್ನ ರುಬ್ಬಿ ಟೋಕನ್ ಹಾಕೊಂಡು ಕಳಿಸ್ತಾರೆ. Okay friends, bye.
boys all the best. Bike.